ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಬನ್ನಿ ಫ್ರೆಂಡ್ಸ್, ಇವತ್ತು ಟೊಮೆಟೊ ರಸಮ್ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ನಾಲ್ಕು ಟೊಮೆಟೊ ತಗೊಂಡಿದ್ದೀನಿ. ಹಾಗೆ ಹುಳಿ ಟೊಮೆಟೊ ಆದರೂ ಕೂಡ ಆಗುತ್ತೆ. ಇಲ್ಲಿ ಸಾಸಿವೆ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಜೀರಿಗೆ, ಮೆಣಸು, ಹಾಗೆ ಕರಿಬೇವಿನ ಸೊಪ್ಪು, ಖಾರದ ಪುಡಿ, ಅರಿಶಿನದ ಪುಡಿ, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸ್ವಲ್ಪ ಆಯಿಲ್ ಕೂಡ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ. ಸ್ಟವ್ನ ಆನ್ ಮಾಡಿ ಅದ್ರ ಮೇಲೆ ಒಂದು ಚಿಕ್ಕ ಕಾ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಆ ಕುಕ್ಕರ್ಗೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಂತರ ನಾನು ತಗೊಂಡಂಥ ಟೊಮೆಟೊ ಏನಿದೆ ಅದನ್ನು ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನಾವು ಇಟ್ಕೊಂಡಿರುವಂಥ ಎಲ್ಲ ಐಟಮ್ನು ಕೂಡ ಹಾಕ್ಕೊಂಡ್ಬಿಡೋಣ. ಏನಂದರೆ ಸಾಸಿವೆ, ಮೆಣಸು, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಹಾಗೆ ಕರಿಬೇವಿನ ಸೊಪ್ಪು, ನಂತರ ಖಾರದ ಪುಡಿ, ಅರಿಶಿನ ಪುಡಿ ಇಷ್ಟನ್ನು ಕೂಡ ಹಾಕಿ ಮುಚ್ಚಳ ಮುಚ್ಚಿ ಎರಡು ವಿಷಲ್ ಹೊಡ್ಸಿದ್ರೆ ಸಾಕಾಗುತ್ತೆ. ಇಲ್ಲಿ ಲಾಸ್ಟಲ್ಲಿ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚೋಣ. ಎರಡು ವಿಷಲ್ ಹೊಡ್ಸಿದ್ರೆ ಸಾಕು ಅನ್ಕೋತೀನಿ. ತುಂಬ ಸಾಫ್ಟ್ ಆದರೆ ಅಂದರೆ ಫುಲ್ ಟೊಮೊಟೊ ಎಲ್ಲ ನೀರು ನೀರು ಥರ ಆಗೋಗುತ್ತೆ, ಬರೀ ಸಿಪ್ಪೆ ಹಿಡ್ಕೊಳ್ಬೇಕು. ಆ ಥರ ಟೂ ವಿಷಲ್ ಸಾಕು ಅನ್ಕೋತೀನಿ. ಇದೆಲ್ಲ ಒಟ್ಟಿಗೆ ಬೇಯಿಸಿದ್ರೇ ಟೇಸ್ಟ್ ಬರೋದು. ಒಂದೊಂದೇ ಹುರ್ಕೊಂಡು ಹಾಕ್ಕೊತಾರೆ ಕೆಲವೊಬ್ಬರು ರಸಮ್ ಮಾಡಲಿಕ್ಕೆ, ಬಟ್ ನಾನು ಎಲ್ಲ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ ರುಬ್ಲಿಕ್ಕೆ. ಸೊ ವಿಷಲ್ ಕೂಡ ಕೂಗಿದ್ದಾಗಿತ್ತು. ಈಗ ಸ್ವಲ್ಪ ಆರ್ಲಿಕ್ಕೆ ಬಿಡೋಣ. ಎಲ್ಲ ಏನಿದೆ ಈ ಥರ ಈ ಥರ ಜಾಲರಿ ತೊಗೊಂಡು ನೀಟಾಗಿ ಮೇಲೆ ನಾವು ಏನು ಬೇಯಲಿಕ್ಕೆ ಇಟ್ಟಿದ್ದು ಟೊಮೆಟೊ ನೋಡ್ಬೋದು ಎಷ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ಹಿಡ್ಕೊಬೇಕು, ಆ ಥರ ಬೆಂದಿದೆ. ಇವಾಗ ಒಂದು ಪ್ಲೇಟ್ನಲ್ಲಿ ಹಾರಕ್ಕೆ ಇಟ್ಕೊಳ್ಳೋಣ. ಹಾರಿದ ನಂತರ ಮಿಕ್ಸಿ ಮಾಡ್ಕೊಂಬರ್ಬೇಕು, ಅಂದರೆ ಜಾರ್ನಲ್ಲಿ ರುಬ್ಕೊಂಬರೋಣ. ಇದು ತುಂಬ ನೈಸಾಗಿ ರುಬ್ಬೇ ರುಬ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ತರ್ತರಿಯಾಗಿದ್ದರೆ ಸಾಕು. ಸೊ ನಮ್ಮ ಮಸಾಲೆ ಎಲ್ಲ ಏನೂ ಹಾಕಬೇಡಿ, ಇನ್ನು ಏನು ಬೇಯಿಸ್ಕೊಂಡಿರ್ತೀವಿ ಅಷ್ಟೊಂದು ಮಾತ್ರ ತೆಗೆದಿಟ್ಕೊಂಡು ಆರಿಸಿ ನಂತರ ರುಬ್ಕೊಂಬನ್ನಿ. ಇವಾಗ ಟೊಮೆಟೊ ಏನು ಬೇಯಿಸಿದ್ವಿ ಆ ರಸದೊಳಗಡೆನೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಿಕ್ಸಿ ಜಾರನ್ನು ತೊಳೆದು ಕೂಡ ನೀರು ಹಾಕ್ಕೊಬೇಕು. ಸೊ ಇವಾಗ ನೀವು ಎಕ್ಸ್ಟ್ರಾ ಪಾತ್ರೆಯಲ್ಲಿ ಒಗ್ಗರಣೆ ಮಾಡಿಕೊಂಡು ಅದರ ಅದನ್ನು ತೆಗೆದು ಇದ್ರಲ್ಲಿ ಮಿಕ್ಸ್ ಮಾಡ್ತೀನಿ ಅಂದರೂ ಮಾಡ್ಬೋದು. ಇಲ್ಲ ನಾವು ಬೇರೆ ಪಾತ್ರೆಯಲ್ಲಿ ಒಗ್ಗರಣೆಗೆ ಇಟ್ಕೊತೀವಿ ಅನ್ನೋದಿದ್ರೆ ಆ ಥರನೂ ಇಟ್ಕೊಬೋದು. ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ, ಅದಕ್ಕೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿ, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಿಮಗೆ ಬೆಳ್ಳುಳ್ಳಿ ಬೇಕು ಇನ್ನೂ ಸ್ವಲ್ಪ ಅಂತ ಅನಿಸಿದರೆ ಬೆಳ್ಳುಳ್ಳಿ ಹಾಕೊಬೋದು, ಹಾಕಿದರೆ ಟೇಸ್ಟ್ ಇರುತ್ತೆ. ಬಟ್ ನಾನು ಹಾಕಿಲ್ಲ, ಯಾಕೆಂದರೆ ಬೇಯಲಿಕ್ಕೆ ಹಾಕಿದ್ನಲ್ಲ ಸಾಕು ಅಂತ.
ಯಾವುದೇ ರೀತಿ ಸಾಂಬಾರು ಮಾಡ್ಲಿಕ್ಕೆ ಬರೋದೇ ಇಲ್ಲ ನನಗೆ, ಅಡುಗೆನೇ ಮಾಡೋಕ್ಕೆ ಬರೋಲ್ಲ ಅನ್ನೋರು ಕೂಡ ತುಂಬ ಟೇಸ್ಟಿಯಾಗಿ ಮಾಡ್ಬೋದು, ಸೂಪರಾಗಿ ಮಾಡ್ಬೋದು. ಹಾಗೆ ಕಡಿಮೆ ಸಮಯ ಕೂಡ ತಗೊಳುತ್ತೆ. ತುಂಬ ಟೈಮ್ ಬೇಕು, ಯಾವ ರೀತಿ ಮಾಡೋದು ಅಂತ ಯೋಚನೆಯೂ ಕೂಡ ಮಾಡೋವಾಗಿಲ್ಲ. ಇದು ತುಂಬ ಈಸಿಯಾದಂಥ ಮೆಥಡು. ಸೊ ಸಾಂಬಾರೇ ಮಾಡೋಕ್ಕೆ ಬರೋಲ್ಲ ನಮಗೆ, ಯಾವ ರೀತಿ ಮಾಡೋದು ಅನ್ನೋರು ಈ ಈ ಮೆಥಡನ್ನ ಯೂಸ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿರೋಂಥ ರಸಮ್ಗಳನ್ನ ಮಾಡಿಕೊಂಡು ಊಟ ಮಾಡಲಿಕ್ಕೆ ತುಂಬ ಖುಷಿಯಾಗಿರುತ್ತೆ. ಸೊ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದು ಕುದಿ ಬರ್ತಾ ಇದೆ. ಈ ಟೈಮ್ನಲ್ಲಿ ನಾನು ಒಂದು ಸ್ಪೂನಷ್ಟು ರಸಂ ಪೌಡ್ರನ್ನ ಮಿಕ್ಸ್ ಮಾಡ್ಕೊತೀನಿ. ರಸಂ ಪೌಡ್ರ್ ಇಲ್ಲ ಅನ್ನೋರು ಅಚ್ಕಾರ ಪುಡಿಯನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಒಂದು ಸ್ಪೂನಷ್ಟು ರಸಂ ಪೌಡ್ರು ಕೂಡ ಹಾಕ್ಕೊತಾ ಇದ್ದೀನಿ. ಮಕ್ಕಳು ಬೇಗ ಊಟ ಮಾಡೋದು, ಊಟನೇ ಮ ಸೇರಲ್ಲ, ಅವರು ಊಟನೇ ಮಾಡೋದು ನಿಲ್ಲಿಸಿದ್ದಾರೆ, ಎಷ್ಟು ತಿನ್ನಿಸಿದ್ರು ಕೂಡ ಊಟನೇ ಮಾಡಲ್ಲ ಅವರು ಅನ್ನೋರಿಗೆ ಈ ಥರ ರಸಮ್ಗಳನ್ನ ಮಾಡಿದರೆ ತುಂಬ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅವ್ರದ್ದು ಅಂತ ಹೇಳ್ತೀನಿ. ಸ್ವಲ್ಪ ಹೆಲ್ತ್ನಲ್ಲಿ ಪ್ರಾಬ್ಲಮ್ ಇದೆ, ಶೀತ ಕೆಮ್ಮು ಈ ಥರ ಏನೋ ಪ್ರಾಬ್ಲಮ್ ಇದೆ ಅನ್ನೋರು ಕೂಡ ಈ ಥರ ರಸಮ್ಗಳನ್ನ ಮಾಡಿಕೊಂಡು ಇಡ್ಲಿ ಜೊತೆಗೆ ಅಥವಾ ದೋಸೆ ಜೊತೆಗೆ ತಿನ್ನಲಿಕ್ಕೂ ಕೂಡ ಟೇಸ್ಟ್ ಇರುತ್ತೆ. ಈ ಥರ ಸಾಂಬಾರುಗಳನ್ನ ಹಾಗೆ ಮಾಡಿಕೊಂಡು ಸಹಿತ ಕುಡಿತಾರೆ. ಯಾಕಂದರೆ ಅದು ಗ ಮೆಣಸು, ಬೆಳ್ಳುಳ್ಳಿ, ಹಾಗೆ ಜೀರಿಗೆ ಎಲ್ಲ ಹಾಕಿರ್ತೀವಲ್ಲ, ಅದರಲ್ಲಿ ಏನಂದರೆ ಮೆಣಸಿಂದ ನಮ್ಮ ಗಂಟ್ಲಿನಲ್ಲಿ ಇರೋವಂಥ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಸಾಂಬಾರನ್ನ ಕುಡಿಯೋದು ಉಂಟು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸಿದ್ರೆ ಟೇಸ್ಟಿಯಾದಂಥ ರಸಂ ರೆಡಿ. ಇದನ್ನು ಮಾಡಲಿಕ್ಕೆ ತುಂಬ ಟೈಮ್ ಬೇಕು, ತುಂಬ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಏನಿಲ್ಲ. ಆದಷ್ಟು ಬೇಗ ಫೈವ್ ಮಿನಿ ಫೈಯಿಂದ ಟೆನ್ ಮಿನಿಟ್ಸಲ್ಲೇ ನಾವು ಬೇಕಾದಂಥ ರಸಂ ಮಾಡಿಕೊಂಡು ಊಟ ಮಾಡಲಿಕ್ಕೆ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಆಸಮಾಗಿ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ನೀವೊಂದು ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಒಂದು ಸಲ ಟ್ರೈ ಮಾಡಿ ಅದು ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ.
ಹಾಗೆ ಎಷ್ಟೋ ತನಕ ತಾಳ್ಮೆಯಿಂದ ನನ್ನ ವೀಡಿಯೋನ ನೋ ವಾಚ್ ಮಾಡಿದಂಥ ಎಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ, ಇಷ್ಟು ದಿನಗಳ ಕಾಲ ನನ್ನನ್ನು ತುಂಬ ಚೆನ್ನಾಗಿ ವೀಡಿಯೋಸ್ಗಳನ್ನ ನೋಡಿಕೊಂಡು ವ್ಯೂಸ್ ಕೂಡ ಬರ್ತಾ ಇದೆ. ಇದೇ ರೀತಿ ಮುಂದೆನೂ ಕೂಡ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ thank you so much. ವಿಡಿಯೋನ ಫುಲ್ ಮಾಚಿ ವಾಚ್ ಮಾಡಿದ ಎಲ್ಲರಿಗೂ.